ಕಂಸನು ರಥವನ್ನು ನಡೆಸುತ್ತಿದ್ದಂತೆ ಇದ್ದಕ್ಕಿದ್ದಂತೆ ಅಶರೀರ ವಾಣಿಯೊಂದರಿಂದ ಆಕಾಶವು ಕಂಪಿಸಿತು. ಆ ಧ್ವನಿಯು ಮುಖ್ಯವಾಗಿ ಕಂಸನಿಗೆ ಹೀಗೆ ಹೇಳಿತು: ಕಂಸ, ನೀನೊಬ್ಬ ಮೂರ್ಖ. ನೀನು ನಿನ್ನ ತಂಗಿ ಮತ್ತು ಭಾವನವರ ರಥವನ್ನು ನಡೆಸುತ್ತಿದ್ದೀಯೆ. ಆದರೆ ನಿನ್ನ ತಂಗಿಯ ಎಂಟನೆಯ ಮಗುವು ನಿನ್ನನ್ನು ಕೊಲ್ಲುತ್ತದೆ ಎಂದು ನಿನಗೆ ತಿಳಿಯದು. ಕಂಸನು ಭೋಜವಂಶದ ಉಗ್ರಸೇನನ ಮಗ. ಭೋಜವಂಶದ ಎಲ್ಲ ರಾಜರಲ್ಲಿ ಅತ್ಯಂತ ರಾಕ್ಷಸ ಸ್ವಭಾವದವನು ಕಂಸ ಎಂದು ಹೇಳುತ್ತಿದ್ದರು. ಆಕಾಶದಿಂದ ಈ ಭವಿಷ್ಯತ್ತನ್ನು ಕೇಳುತ್ತಲೇ ಕಂಸನು ದೇವಕಿಯ ಕೂದಲನ್ನು ಹಿಡಿದು ತನ್ನ ಕತ್ತಿಯಿಂದ ಅವಳನ್ನು ಕೊಲ್ಲುವುದರಲ್ಲಿದ್ದನು. ಕಂಸನ ನಡತೆಯಿಂದ ವಸುದೇವನು ಚಕಿತನಾದನು. ಕ್ರೂರಿಯು ನಾಚಿಕೆಗೆಟ್ಟವನೂ ಆದ ತನ್ನ ಭಾವಮೈದುನನನ್ನು ಸಮಾಧಾನಗೊಳಿಸಲು ನಿವೇದನೆಯಿಂದ ಮತ್ತು ಸಾಕ್ಷ್ಯಾಧಾರಗಳೊಡನೆ ಹೀಗೆ ಹೇಳಿದನು: ಪ್ರೀತಿಯ ಭಾವಮೈದುನನಾದ ಕಂಸ, ನೀನು ಭೋಜವಂಶದ ಅತ್ಯಂತ ಪ್ರಖ್ಯಾತನಾದ ಅರಸ. ನೀನು ಅತ್ಯಂತ ಶ್ರೇಷ್ಠ ಯೋಧ ಮತ್ತು ಅತ್ಯಂತ ಪರಾಕ್ರಮಿಯಾದ ಅರಸ ಎಂದು ಜನರಿಗೆ ತಿಳಿದಿದೆ. ನಿನ್ನ ತಂಗಿಯಾದವಳನ್ನು ಅವಳು ಮದುವೆಯಾಗುವ ಇಂತಹ ಶುಭ ಸಮಯದಲ್ಲಿ ಕೊಲ್ಲಲು ಎಳಸುವಷ್ಟು ರೋಷವು ನಿನಗೇಕೆ ಬಂದಿದೆ? ನಿನಗೆ ಸಾವಿಂದರೆ ಇಷ್ಟು ಭಯವೇಕೆ? ನೀನು ಹುಟ್ಟುವಾಗಲೇ ನಿನ್ನ ಸಾವೂ ಹುಟ್ಟಿದೆ. ನೀನು ಹುಟ್ಟಿದ ದಿನದಿಂದಲೇ ಸಾಯಲು ಪ್ರಾರಂಭಿಸಿದೆ. ನಿನಗೀಗ 25 ವರ್ಷ ವಯಸ್ಸು ಎಂದುಕೊಂಡರೆ ನೀನು ಆಗಲೇ 25 ವರ್ಷ ಕಾಲ ಸತ್ತಿದ್ದೀಯೇ ಎಂದೇ ಅರ್ಥ. ಪ್ರತಿ ಕ್ಷಣವೂ ನೀನು ಸಾಯುತ್ತಿದ್ದೀಯೆ. ಆದುದರಿಂದ ಸಾವಿಗೆ ನೀನು ಇಷ್ಟು ಭಯಪಡುವುದೇಕೆ? ಕಡೆಗೆ ಸಾಯುವುದು ಅನಿವಾರ್ಯ. ನೀನು ಇಂದೇ ಸಾಯಬಹುದು, ಇನ್ನು 100 ವರ್ಷಗಳ ನಂತರ ಸಾಯಬಹುದು. ಆದರೆ ಸಾವು ತಪ್ಪಿದ್ದಲ್ಲ. ನಿನಗೆ ಇಷ್ಟೊಂದು ಹೆದರಿಕೆ ಏಕೆ? ವಾಸ್ತವವಾಗಿ ಸಾವಿಂದರೆ ಈಗಿನ ಶರೀರದ ನಾಶ. ಈಗಿನ ದೇಹವು ಕೆಲಸ ಮಾಡುವುದನ್ನು ನಿಲ್ಲಿಸಿ ಪಂಚಭೂತಗಳಲ್ಲಿ ಸೇರುತ್ತದೆ. ಒಳಗಿರುವ ಜೀವಾತ್ಮನು ಈ ಜನ್ಮದಲ್ಲಿ ತನ್ನ ಕರ್ಮಗಳ ಫಲಕ್ಕೆ ಅನುಗುಣವಾಗಿ ಇನ್ನೊಂದು ದೇಹವನ್ನು ಸ್ವೀಕರಿಸುತ್ತಾನೆ. ಮನುಷ್ಯನು ನಡೆಯುವಾಗ ಒಂದು ಪಾದವನ್ನು ಮುಂದೆ ಇಟ್ಟು ತನ್ನ ಪಾದವು ಭದ್ರವಾದ ನೆಲದ ಮೇಲಿದೆ ಎಂದು ಖಚಿತವಾಗುತ್ತಲೇ ಇನ್ನೊಂದು ಪಾದವನ್ನು ಎತ್ತಿ ಇಡುವಂತೆಯೇ ಇದು. ಇದೇ ರೀತಿಯಲ್ಲಿ ದೇಹವು ಬದಲಾಗುತ್ತಿರುತ್ತದೆ. ಆತ್ಮನು ದೇಹದಿಂದ ದೇಹಕ್ಕೆ ಸಾಗುತ್ತಿರುತ್ತದೆ. ಗಿಡಗಳಲ್ಲಿನ ಹುಳುಗಳು ಎಷ್ಟು ಎಚ್ಚರಿಕೆಯಿಂದ ಒಂದು ಸಣ್ಣ ಕೊಂಬೆಯಿಂದ ಇನ್ನೊಂದಕ್ಕೆ ಸಾಗುತ್ತವೆ ನೋಡು. ಹೀಗೆಯೇ ಅವನ ಮೇಲಿನ ಯಜಮಾನರು ಅವನ ಮುಂದಿನ ಶರೀರವು ಯಾವುದು ಎಂದು ನಿರ್ಧರಿಸುತ್ತಲೇ ಜೀವಾತ್ಮನು ತನ್ನ ದೇಹವನ್ನು ಬದಲಾಯಿಸುತ್ತಾನೆ. ಜೀವಾತ್ಮನು ಈ ಭೌತಿಕ ಜಗತ್ತಿನಲ್ಲಿ ಬದ್ಧನಾಗಿರುವವರೆಗೆ ಅವನು ಒಂದಾದ ನಂತರ ಮತ್ತೊಂದು ದೇಹದಲ್ಲಿ ವಾಸಿಸಬೇಕು. ಅವನ ಈ ಜನ್ಮದ ಕರ್ಮಗಳು ಮತ್ತು ಫಲಗಳಿಗೆ ಅನುಗುಣವಾಗಿ ಪ್ರಕೃತಿಯ ನಿಯಮಗಳು ಅವನ ಮುಂದಿನ ದೇಹವನ್ನು ನೀಡುತ್ತವೆ.
ಈ ದೇಹವು ನಾವು ಮತ್ತೆ ಮತ್ತೆ ಕನಸುಗಳಲ್ಲಿ ನೋಡುವ ದೇಹಗಳಲ್ಲಿ ಒಂದು ಅಷ್ಟೆ. ನಿದ್ರೆಯಲ್ಲಿ ಕನಸು ಕಾಣುವಾಗ ಮನಸ್ಸಿನ ಚಟುವಟಿಕೆಗಳಿಗೆ ಅನುಗುಣವಾಗಿ ನಾವು ಎಷ್ಟೋ ದೇಹಗಳನ್ನು ಸೃಷ್ಟಿಸುತ್ತೇವೆ. ನಾವು ಬಂಗಾರವನ್ನು ಕಂಡಿದ್ದೇವೆ, ಪರ್ವತವನ್ನು ಕಂಡಿದ್ದೇವೆ. ಎರಡನ್ನೂ ಸೇರಿಸಿ ಕನಸಿನಲ್ಲಿ ಬಂಗಾರದ ಪರ್ವತವನ್ನು ಕಾಣುತ್ತೇವೆ. ಆಕಾಶದಲ್ಲಿ ಹಾರಾಡುತ್ತಿರುವ ದೇಹವು ನಮಗಿರುವುದನ್ನು ಹಲವೊಮ್ಮೆ ಕನಸಿನಲ್ಲಿ ಕಾಣುತ್ತೇವೆ. ಆಗ ನಮ್ಮ ಈಗಿನ ದೇಹವನ್ನು ಸಂಪೂರ್ಣವಾಗಿ ಮರೆತೇ ಬಿಡುತ್ತೇವೆ. ಹೀಗೆಯೇ ದೇಹಗಳು ಬದಲಾಗುತ್ತಿರುತ್ತವೆ. ಒಂದು ದೇಹದಲ್ಲಿದ್ದಾಗ ಹಿಂದಿನ ದೇಹಗಳನ್ನು ಮರೆತು ಬಿಡುತ್ತೇವೆ. ಕನಸಿನಲ್ಲಿ ನಾವು ನಾನಾ ಬಗೆಯ ಹೊಸ ದೇಹಗಳ ಸಂಪರ್ಕ ಮಾಡುತ್ತೇವೆ. ಆದರೆ ಎಚ್ಚರಿಕೆಯಾದಾಗ ಅವುಗಳನ್ನು ಮರೆತು ಬಿಡುತ್ತೇವೆ. ಈ ಭೌತಿಕ ದೇಹಗಳನ್ನು ವಾಸ್ತವವಾಗಿ ನಮ್ಮ ಮನಸ್ಸು ಸೃಷ್ಟಿಸುತ್ತದೆ. ಆದರೆ ಈ ಕ್ಷಣದಲ್ಲಿ ನಮಗೆ ಹಿಂದಿನ ದೇಹಗಳ ನೆನಪು ಇರುವುದಿಲ್ಲ. ಮನಸ್ಸು ಚಂಚಲ. ಒಮ್ಮೊಮ್ಮೆ ಒಂದು ವಸ್ತುವನ್ನು ಸ್ವೀಕರಿಸುತ್ತದೆ, ಮತ್ತೊಮ್ಮೆ ಅದನ್ನು ತಿರಸ್ಕರಿಸುತ್ತದೆ. ಇಂದ್ರಿಯಗಳನ್ನು ತೃಪ್ತಿಪಡಿಸುವ ರೂಪ, ರಸ, ಗಂಧ, ಶಬ್ದ ಮತ್ತು ಸ್ಪರ್ಶಗಳೆಂಬ ಈ ಐದು ವಿಷಯಗಳೊಡನೆ ಮನಸ್ಸು ಸಂಪರ್ಕ ಹೊಂದಿದೆ. ತಿರಸ್ಕಾರ ಮತ್ತು ಸ್ವೀಕಾರವೇ ಮನಸ್ಸಿನ ವೈಖರಿ. ವಿಚಾರ ಮಾಡುವ ತನ್ನ ವ್ಯಾಪಾರದಲ್ಲಿ ಮನಸ್ಸಿಗೆ ಇಂದ್ರಿಯ ವಿಷಯಗಳ ಸಂಪರ್ಕವಾಗುತ್ತದೆ. ಜೀವಾತ್ಮನಿಗೆ ಒಂದು ಬಗೆಯ ಶರೀರ ಬೇಕು ಎನಿಸಿದಾಗ ಅದಕ್ಕೆ ಆ ಶರೀರವು ಲಭ್ಯವಾಗುತ್ತದೆ. ಆದುದರಿಂದ ದೇಹವು ಭೌತಿಕ ಪ್ರಕೃತಿಯ ನಿಯಮಗಳ ಕೊಡುಗೆ. ದೇಹದ ರಚನೆಗೆ ಅನುಗುಣವಾಗಿ ಸುಖ ದುಃಖಗಳನ್ನು ಅನುಭವಿಸಲು ಜೀವಾತ್ಮನು ಒಂದು ಶರೀರವನ್ನು ಧರಿಸುತ್ತಾನೆ, ಮತ್ತೆ ಹೊರಕ್ಕೆ ಬರುತ್ತಾನೆ. ನಮಗೆ ಒಂದು ವಿಶಿಷ್ಟ ರೀತಿಯ ದೇಹವು ಇಲ್ಲದಿದ್ದರೆ ಹಿಂದಿನ ಜನ್ಮದ ಸಂಸ್ಕಾರಗಳಿಗೆ ಅನುಗುಣವಾಗಿ ನಾವು ಸುಖ ದುಃಖಗಳನ್ನು ಅನುಭವಿಸಲಾರೆವು. ಸಾವಿನ ಸಮಯದಲ್ಲಿ ನಮ್ಮ ಮನಸ್ಸಿನ ಸ್ಥಿತಿಗೆ ಅನುಗುಣವಾಗಿ ಈ ಬಗೆಯ ದೇಹವು ನಮಗೆ ಲಭ್ಯವಾಗುತ್ತದೆ. ಸೂರ್ಯ, ಚಂದ್ರ, ನಕ್ಷತ್ರಗಳಂತೆ ಸ್ವಯಂ ಪ್ರಭೆಯುಳ್ಳ ಆಕಾಶಕಾಯಗಳು ನೀರು, ಎಣ್ಣೆ ಮತ್ತು ತುಪ್ಪಗಳಂತಹ ದ್ರವಗಳ ರಾಶಿಯಲ್ಲಿ ಪ್ರತಿಬಿಂಬಿತವಾಗುತ್ತವೆ. ದ್ರವರಾಶಿಯು ಚಲಿಸಿದಂತೆ ಪ್ರತಿಬಿಂಬವೂ ಚಲಿಸುತ್ತದೆ. ಚಂದ್ರನ ಪ್ರತಿಬಿಂಬವಿರುವುದು ನೀರಿನಲ್ಲಿ. ಚಲಿಸುವ ನೀರು ಚಂದ್ರನು ಚಲಿಸುತ್ತಿದ್ದಾನೆ ಎನ್ನುವ ಭಾವನೆಯನ್ನು ಉಂಟು ಮಾಡುತ್ತದೆ. ಆದರೆ ಚಂದ್ರನು ಚಲಿಸುವುದಿಲ್ಲ. ಇದೇ ರೀತಿಯಲ್ಲಿ ಜೀವಾತ್ಮನಿಗೆ ದೇಹಗಳೊಡನೆ ಯಾವುದೇ ಸಂಬಂಧವಿಲ್ಲವಾದರೂ ಮನಸ್ಸಿನ ಸೃಷ್ಟಣೆಯಿಂದ ಜೀವಾತ್ಮನು ಬೇರೆ ಬೇರೆ ದೇಹಗಳನ್ನು ಪಡೆಯುತ್ತಾನೆ. ಮಾಯೆಯ ಪ್ರಭಾವದಿಂದ ಮೋಹಗೊಂಡವನಾಗಿ ಜೀವಾತ್ಮನು ತಾನು ಒಂದು ನಿರ್ದಿಷ್ಟ ದೇಹಕ್ಕೆ ಸೇರಿದವನು ಎಂಬ ಭ್ರಮೆಗೆ ಒಳಗಾಗುತ್ತಾನೆ. ಬದ್ಧ ಜೀವನದ ರೀತಿಯೇ ಇದು. ಒಬ್ಬ ಜೀವಾತ್ಮನು ಈಗ ಒಂದು ಮಾನವ ಶರೀರದಲ್ಲಿದ್ದಾನೆ ಎಂದು ಭಾವಿಸೋಣ. ತಾನು ಒಂದು ನಿರ್ದಿಷ್ಟ ದೇಶಕ್ಕೆ ಅಥವಾ ಸ್ಥಳಕ್ಕೆ ಸೇರಿದ ಮಾನವ ಸಮುದಾಯಕ್ಕೆ ಸೇರಿದವನು ಎಂದು ಭಾವಿಸುತ್ತಾನೆ. ಈ ರೀತಿಯಲ್ಲಿ ತನ್ನನ್ನು ಗುರುತಿಸಿಕೊಂಡು ಅನವಶ್ಯಕವಾಗಿ ಇನ್ನೊಂದು ದೇಹವನ್ನು ಪ್ರವೇಶಿಸಲು ಸಿದ್ಧ ಮಾಡಿಕೊಳ್ಳುತ್ತಾನೆ.
ಇಂತಹ ಬಯಕೆಗಳು ಮತ್ತು ಮಾನಸಿಕ ಸೃಷ್ಟಣೆಗಳೇ ಬೇರೆ ಬೇರೆ ಬಗೆಯ ದೇಹಗಳಿಗೆ ಕಾರಣ. ಭೌತಿಕ ಪ್ರಕೃತಿಯ ಆವರಣದ ಶಕ್ತಿ ಎಷ್ಟು ಪ್ರಬಲ ಎಂದರೆ ಜೀವಿಗೆ ಯಾವ ದೇಹವು ದೊರೆತರೂ ತೃಪ್ತನಾಗುತ್ತಾನೆ. ತುಂಬ ಸಂತೋಷದಿಂದ ದೇಹದೊಂದಿಗೆ ತನ್ನನ್ನು ಗುರುತಿಸಿಕೊಳ್ಳುತ್ತಾನೆ. ಆದುದರಿಂದ ನೀನು ನಿನ್ನ ಮನಸ್ಸು ಮತ್ತು ದೇಹಗಳ ಅಧಿಕಾರವಾಣಿಗೆ ಸೋಲಬೇಡ ಎಂದು ನಿನ್ನನ್ನು ಬೇಡುತ್ತೇನೆ.